ಕಟಿಂಗ್ ನೋಡೋಣ ಹೆಂಗ್ ಮಾಡ್ಸೋಣ.
ನೀವೇ ಮಾಡ್ಸೋದಪ್ಪ, ನಾನು ಇಲ್ಲಪ್ಪ.
ಏನ್ ಕಟಿಂಗ್ ಅದು?
ಯಾವ ಮಿಲ್ಟ್ರಿ ಕಟಿಂಗ್ ಅಂತ? ಮೇಕೆ ಕಟಿಂಗು.
Military cutting.
ನಾವು ಮಿಲ್ಟ್ರಿ ಕಟಿಂಗ್, ಮೇಕೆ ಕಟಿಂಗ್ ಅಂತಾರೆ.
ಏನು ಮಿಲಿಟರಿ ಕಟಿಂಗ್ ಅನ್ನು? ಮಿಲಿಟರಿ ಏನು? ಮಿಲಿಟರಿ ಕಟಿಂಗ್ ಅನ್ನು?
ಮಿಲ್ಟ್ರಿ ಮಿಲ್ಟ್ರಿ.
ಅವ್ನು ಹೇಳ್ತಾರ ಕರೆಕ್ಟ್, ನೀವು ತಪ್ಪಾಗಿ ತಿಳ್ಕೊತಾ ಇದ್ದೀರಾ.
ನೀವು ಎಷ್ಟೆಲ್ಲ ಆದ್ರೆ ಹೇಳ್ರಿ, ಮಿಲ್ಟ್ರಿ ಹೇಳಲ್ಲ.
ಮಿಲ್ಟ್ರಿ ಹೇಳು, ಮಿಲ್ಟ್ರಿ ಅನ್ನೋ.
ಮಿಂಟ್ರಿ.
ಮಿಂಟ್ರಿ ಮಿಂಟ್ರಿ.
ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣುಃ ಪ್ರಚೋದಯಾತ್. ಪರಿಮಳಪುಷ್ಪಮಾಲಿಕಾನಾಂ ಸಮರ್ಪಯಾಮಿ.
ಪ್ರಸಾದ ಮಾಡುವಂಥ ಜಾಗ ಸರ್.
ಜಾಗ.
ಹೌದು. ಬರೋಬ್ಬರಿ ನೂರ ಮೂವತ್ತು ಜನ ದೇವ್ರು ಮಾಡ್ತಿದ್ದಾರೆ.
ಬಹಳ ಅದ್ಭುತವಾಗಿದೆ. ನೀವು ಇಷ್ಟು ಜನನ ಸೇವೆ ಮಾಡ್ತಾ ಇರೋದು ಬಹಳ ಖುಷಿ ಆಯ್ತು ನಮ್ಗೆ. ಈಗ ಬರುವಾಗೆಲ್ಲ ಹೇಳಿದ್ರು.
ಅದು ನಿರಾಶ್ರಿತರು. ಈಗ ತಂದೆ ತಾಯಿನ ನಾನು ಹತ್ತು ಸಾವಿರ ಕೊಡ್ತೀನಿ, ಇಪ್ಪತ್ತು ಸಾವಿರ ಕೊಡ್ತೀನಿ, ಐವತ್ತು ಸಾವಿರ ಕೊಡ್ತೀನಿ, ಸೇರಿಸ್ಕೊಳ್ಳಿ ಅಂದರೆ ಅಂಥವ್ರಿಗೆಲ್ಲ ಅವಕಾಶ ಇಲ್ಲ. ಯಾರು ಬೀದಿಯಲ್ಲಿ ಊಟ ಇಲ್ಲದೆ, ತಿಂಡಿ ಇಲ್ಲದೆ, ಮಲಗೋಕೆ ಜಾಗ ಜಾಗ ಇಲ್ಲದೆ, ಸೊ ಅಸಹಾಯಕ ಪರಿಸ್ಥಿತಿಯಲ್ಲಿ ಯಾರು ಇರ್ತಾರೆ ಅಂಥ ವ್ಯಕ್ತಿಗಳಿಗೆ ಮಾತ್ರ.
ಒಳ್ಳೇದು, ಬಹಳ ಒಳ್ಳೆ ಕೆಲಸ.
ಆ, ನಮ್ಮ ಮಹೇಶ್ ಅಣ್ಣವರು
ಒಳ್ಳೇದು ಮಾಡಿ ಎಲ್ಲ. ಮಹೇಶ್ನು ಅಷ್ಟೇ, ಅದೇ ಹೇಳಿದ್ದು ಈಗ.
ತುಂಬ ಕಷ್ಟ ಜರ್ನಿ ಆದರೂ ಕೂಡ ನಾವು ತುಂಬ ಇಷ್ಟಪಟ್ಟು.
ನಾನು ಅದೇ ಬರುವಾಗ ಹೇಳಿದೆ, ನಾವೆಲ್ಲ ಇರುವಂತ ಇದೇ ಇದಂತ ಆ ಥರ ಕರ್ಕೊಂಡು ಬಂದು ಮಾಡೋದು it's a great thing.
Thank you so much.
ಬಹಳ ಎಲ್ಲ.
ಎಲ್ಲರೂ ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀವಿ ಸರ್ನ.
ಎಲ್ಲಿ ಇಲ್ಲಿ ಅವರು ಇವರೆಲ್ಲ ಯೋಗೇಶ್ ಹೌದಾ?
ಎಲ್ಲ ಊರವರು ಇದ್ದಾರೆ, ಯಾವುದೇ ಜಾತಿ ಭೇದ ಇಲ್ಲ, ಸರ್ವ ಧರ್ಮವು ಒಂದೇ ಅನ್ನೋ ರೀತಿಯಲ್ಲಿ ನಾವು ನೋಡ್ಕೊಳ್ತಾ ಇದ್ದೀವಿ.
ಹೌದಾ? ಹ್ಮ್ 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 ಹ್ಮ್. ನಮಸ್ತೆ ಅಣ್ಣ, ಚೆನ್ನಾಗಿದ್ದೀರಾ ಅಲ್ಲ?
ಚೆನ್ನಾಗಿದೆ.
ಚೆನ್ನಾಗಿದ್ದೀರಾ? ಹ್ಮ್. ಇಂಥ ಒಂದು ಒಳ್ಳೆ ಸಿಕ್ಕಿದಾರಂದ್ರೆ ತಮ್ಮ ಮಗನಾಗಿ ಅಲ್ಲ, ಎಲ್ಲರೂ ನಿಮ್ಗೆ ದೇವ್ರ ಥರ ಅದೇ.
ಚೆನ್ನಾಗಿ ನೋಡ್ಕೊತಾರೆ. ಹ್ಞೂ, ದೇವ್ರ ಥರ ಇದ್ದಾರೆ. ಹ್ಞೂ, ದೇವ್ರಿಗಿನ್ನ ಹೆಚ್ಚಾಗಿದ್ದಾರೆ.
ಹ್ಮ್ ಹೆಚ್ಚಾಗಿ ನೋಡ್ರಿ.
ನಮ್ಗೇನು ಕಮ್ಮಿ ಇಲ್ಲ, ಎಲ್ಲ ಚೆನ್ನಾಗಿ ನೋಡ್ಕೊತಾರೆ.
ಇಲ್ಲ. ಹ್ಮ್. ಅದೇ
ನಮ್ಮ ಮನೇಲೂ ಈ ಥರ ಇರ್ತಾಯಿದ್ವ.
ಋಣ ಋಣ ಬಂದ ಅದು ಏನೋ ಒಂದು ಆ ಥರ ಬಹಳ ಸಂತೋಷ ಆಯ್ತು.
ಹ್ಞೂ ಹ್ಞೂ ಅವ್ರಿಗೆ ಮಾತು ಬರಲ್ಲ, ಕಿವಿನೂ ಕೇಳಲ್ಲ.
ಇವ್ರಿಗೆ ಹಾಂ ಹಾಂ. ನಮಸ್ತೆ ನಮಸ್ತೆ.
ಇಲ್ಲ ಇಲ್ಲ
ಬೇರೆ ಅವ್ರು ಬಂದು ಮೂರು ವರ್ಷ ಮೇಲಾಗ್ತಾ ಇದೆ.
ಹ್ಮ್ ಹ್ಮ್
ಇವ್ರು ಬಂದಿದ್ದು ಸಿಕ್ಕಿದ್ದು ಒಂದು ಬಸ್ ಸ್ಟಾಪಲ್ಲಿ ಕಾಲೆಲ್ಲ ಕೊಳ್ತೋಗಿತ್ತು, ಕಂಪ್ಲೀಟಾಗಿ ಕೊಳ್ತೋಗಿತ್ತು.
ಹ್ಮ್.
ಅದನ್ನು ಕರ್ಕೊಂಡು ಬಂದು ನಾವು ರೆಡಿ ಮಾಡಿ ಚಿಕಿತ್ಸೆ ಕೊಡ್ತೀವಿ.
ಗ್ಯಾಂಗ್ರೀನ್ ಆಗಿತ್ತೇನಲ್ಲ, ಶುಗರ್ ಗ್ಯಾಂಗ್.
ಹೌದು ಹೌದು, ಎಲ್ಲ ಇಲ್ಲಿವರೆಗೂ ಕೊಳ್ತೋಗಿತ್ತು.
ಅದೇ ಅದೇ ಲಕ್ಕಿಲಿ ಅಲ್ಲಿವರೆಗೂ ಆಗಿದೆ.
ಹಾಂ ಹೌದು ಹೌದು.
ದೇವರಂಗೆ ಸಿಕ್ಕಿದ್ದಾರೆ.
ಹಾಂ, ಚೆನ್ನಾಗಿ ನೋಡ್ಕೊತಾರೆ.
ಹ್ಮ್, ಮಗನಾಗಿ ತಮ್ಮನಾಗಿ ಅಲ್ಲ.
ಎಷ್ಟು ವರ್ಷ ಆಗಿರ್ಬೋದಮ್ಮ ನೀವು
ಮಗನ ಥರನೇ ಚೆನ್ನಾಗಿ ನೋಡ್ಕೊ.
ಹ್ಮ್
ಬಂದು ಇಲ್ಲಿಗೀಗ?
ಮೂರು ವರ್ಷದ ಮೇಲೆ ಆಗೋಯ್ತು.
ಹ್ಮ್ ನೋಡು, ಚೆನ್ನಾಗಿದೆ ಎಲ್ಲ.
ಹ್ಞೂ, ಎಲ್ಲ ಚೆನ್ನಾಗಿ.
ಇಲ್ಲೇ ಅಣ್ಣ ತಮ್ಮರು ಅಕ್ಕ ತಂಗಿ ಅಲ್ಲ, ಕುಟುಂಬ, ಒಂದು ಕುಟುಂಬ.
ಹಾಂ, ಎಲ್ಲ ಪ್ರತಿಯೊಂದು ಪ್ರತಿಯೊಂದು ಕೊಡ್ತಾವ್ರೆ, ಏನಕ್ಕೂ ಕೊರತೆ ಇಲ್ಲ. ಚೆನ್ನಾಗಿ ನೋಡ್ಕೊತಾವ್ರೆ. ಬಟ್ಟೆಯಿಂದ ಪ್ರತಿಯೊಂದರಿಂದನೂ ನಮಗೇನು ಇದಿಲ್ಲ, ಕೊರತೆ ಇಲ್ಲ.
ಭಾಳ ಅದೇ ನಮಗೂ ಭಾಳ ರೋಮಾಂಚನ ಆಗುತ್ತೆ ಇಷ್ಟೆಲ್ಲ ಅಲ್ಲಿ ಎಲ್ಲರನ್ನು ನೋಡ್ಬೇಕು.
ಹ್ಞೂ ಇದೆಲ್ಲ ಸ್ವಲ್ಪ
ನಮಸ್ತೆ ಅಮ್ಮ, ನಿಮ್ದು ಯಾವ್ದಮ್ಮ?
ಊರು ಊರು ಕೇಳ್ತಾವ್ರ ಅಜ್ಜಿ.
ಊರು ಊರಮ್ಮ?
ನಮ್ಮೂರು ಹೇಮದೊಡ್ಡಿ.
ಏನು?
ಎಲ್ಲ ಚೆನ್ನಾಗಿ ನೋಡ್ಕೊತಾರೆ. ನಮಗೂ ಯಾರೂ ಇಲ್ಲ ಅಂತ ಬಂದು ಸೇರ್ದೋ.
ಹೌದಾ?
ಚೆನ್ನಾಗಿ ಬಟ್ಟೆ ಊಟ ಎಲ್ಲ
ಎಲ್ಲ ಅದೇ ಅದೇ
ನಮ್ಮ ಕೈಲಿ ಕೊಡೋಕ್ಕಾಗೋದು ಅದೊಂದೇ ಅಲ್ವಾ ಅಣ್ಣ, ಊಟ ಬಟ್ಟೆ ಮಲ್ಗ.
ಅಷ್ಟೇ ಬೇಕಾಗಿರೋದು ಅದೇ ಅಲ್ವ ಹೋಗಿ.
ಅದ್ಭುತವಾಗಿ ಅದ್ಭುತವಾಗಿ ಇಷ್ಟು ಜನಕ್ಕೆ ತಂದೆ ತಾಯಿ ನೋಡ್ತಾ ಇದ್ದೀರ ಅಂದ್ರೆ ಎಲ್ಲರೂ
ಹಾಂ, ಇವರು ಅಷ್ಟೇ, ಈಗೆಲ್ಲ ಕಾಲೆಲ್ಲ ಇವ್ರದ್ದು ಸೇಮ್ ಕೇಸ್ ಅದೇ ಥರ.
ಹ್ಮ್
ಇವ್ರದ್ದು ಇವ್ರದ್ದು ಅದೆಲ್ಲ ನಾವೇ ರೆಡಿ ಮಾಡ್ತೀವಿ.
ಅಲ್ಲಿ ಆಟ ಕೊಟ್ಟು ಅಥವಾ ಯಾರು ಇಲ್ಲ, ಕೆಲವರು ಕೆಲವರು.
ಯಾರು ಎಲ್ಲ ಹ್ಞೂ ಇದ್ದರೂ ಬರಲ್ಲ ಸರ್. ಅಂದರೆ ಫೈನಲ್ ಆಗಿ ಏನು ಅಂದರೆ ಇವ್ರಿಗೆಲ್ಲ ಇನ್ಕಮ್ ಇಲ್ಲ.
ಹ್ಮ್ ಹ್ಮ್ ಖರ್ಚು ಜಾಸ್ತಿ ಅಲ್ಲ.
ಸೊ ಹೌದು, ಮನೆ ಕರ್ಕೊಂಡು ಹೋದ್ರೆ ಖರ್ಚು ಮಾಡಬೇಕಾಗ್ತದೆ, ಯೋಗಕ್ಷೇಮ ನೋಡಬೇಕಾಗ್ತದೆ, ಎತ್ಕೊಂಡು ಹೋಗ್ಬೇಕಾಗ್ತದೆ, ಎತ್ಕೊಂಡು ಬರಬೇಕಾಗ್ತದೆ.
ಹ್ಮ್ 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 ನಮಸ್ತೆ.
ಅವರು ಲೆಕ್ಚರರ್ ಸರ್ ತಮಿಳ್ನಾಡಲ್ಲಿ. ಹಾಂ,
ತಮಿಳೇ ಬರಲ್ಲ, ಮಾಡ್ತಾರೆ, ಕನ್ನಡ ಇಲ್ಲ.
ತಮಿಳಲ್ಲೂ ಮಾತಾಡ್ತಾರೆ, ಕನ್ನಡ ಅಷ್ಟೊಂದು ಅಷ್ಟು ಸ್ವಲ್ಪ ಸ್ವಲ್ಪ.
ಇದು ತಮಿಳ್ನಾಡು. ಹ್ಮ್ ಹ್ಮ್. ಲೆಕ್ಚರರ್ ಬಿಟ್ಟು ಬಂದ್ಬಿಟ್ರಾ?
Elementary H M government government employee sir ಅವರು.
ಹಾಂ ಹಾಂ.
ಅವರು ಬೆಂಗಳೂರಿಗೆ ಬಂದರೆ ಅಣ್ಣ ಫೈವ್ ಸ್ಟಾರ್ ಹೋಟ್ಲಲ್ಲಿ ಅಂತ ಊಟ ಮಾಡ್ತಿದ್ದು, ಫೈವ್ ಸ್ಟಾರ್ ಹೋಟ್ಲಲ್ಲಿ ಮಲಗ್ತಾ ಇದ್ರಂತೆ.
ಯಾರು ಯಾರು ಇಲ್ಲ. ಹ್ಮ್ ಹ್ಮ್ ನೋಡಿ,
ರಿಟೈರ್ಡ್ ಆಯ್ತಂತ.
ಹಾಂ, ರಿಟೈರ್ಡ್ ಆದಮೇಲೆ ಮನೇಲೆಲ್ಲ ಬಿಟ್ಬಿಟ್ರು ಆಚೆಗಳಿಲ್ಲ.
ಯಾರು ಇಲ್ಲ.
ಆಮೇಲೆ ಮೆಂಟಲಿ ಸ್ವಲ್ಪ ಅಪ್ಸೆಟೆಡ್ ಇದ್ದಾರೆ, ಪರ್ಫೆಕ್ಟಾಗಿಲ್ಲ ಅವರು.
ಸೊ ಮುಖ್ಯವಾಗಿ ನಾನು ಈ ಸೇವೆಗೆ ಬರೋದಕ್ಕೆ ಕಾರಣನೇ ಇವರು. ಸೊ ಇವರು ಪಾದಸ್ಪರ್ಶ ಮಾಡಿದ ಮೇಲೆ ನನಗೆ ಈ ಥರದ್ದು ಏನೋ ಒಂದು ಮಾಡ್ಬೇಕಂತ ಆಸೆ ಬಂತು. ಸೊ ಬನ್ನಿ ಮಹೇಶ್ ಅಣ್ಣ, ನೀವು ಯಾಕೆ ಹಿಂಗೆ ನಿಂತ್ಕೋತೀರಾ, ಬನ್ನಿ. ಸೊ ಖುಷಿ ಆಗುತ್ತೆ. ಈ ಕರ್ನಾಟಕದಲ್ಲಿ ಈ ಥರ ಸೇವೆ ಮಾಡೋದಕ್ಕೆ ಕಷ್ಟ, ತುಂಬ ಕಷ್ಟಪಡ್ತಾರೆ, ತುಂಬ ಹಾರ್ಡ್ ವರ್ಕರು, ಒಳ್ಳೆ ಸ್ನೇಹ ಜೀವಿ. ಸೊ ಎಲ್ಲರೂ ಸಪೋರ್ಟ್ ಮಾಡ್ಬೇಕಷ್ಟೇ.
ಕನ್ನಡನ ತೆಲುಗು?
ತೆಲುಗು ತೆಲುಗು.
ಅಣ್ಣ, ಅಸ್ಸಾಂನವ್ರು ಇವ್ರು ನಮ್ ಜೊತೆ ಇದ್ದಾರೆ. ಇವ್ರಿಗೆ ಸಿಕ್ಬಿಟ್ಟಿದ್ದಾರೆ ಅಸ್ಸಾಂನವರು, ಮಾತಾಡ್ತಾ ಇದ್ದಾರೆ.
ಹೌದು, thank you thank you. Assam ನಿಮ್ದು?
या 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 उनको पूछा मैंने, वही
ಅಡ್ರೆಸ್ ಪೂಛೋ ಮ್ಯಾಮ್ ಪ್ಲೀಸ್. हाँ, क्या पूछ क्या बोल रहे हैं?
उनको कुछ आने।
हाँ, अभी फुल खुश हो गया, दिल खुश हो गया.
ಇವರೆಲ್ಲ ಇಲ್ಲೇ ಇದ್ದಾರಾ? ಓ, ಆಪ್ ಇಧರ್ ಹಿ ಹೈ?
चार इयर्स फोर इयर्स हो गए, फोर
ಫೋರ್ ಇಯರ್ಸ್ ಇಧರ್.
दिल्ली में गिर गए थे ऐसा बोला।
हम्म हाँ हाँ हाँ, ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ में मिल गया था. सो फोर इयर्स हो गया इधर आके. सो बहुत अच्छा ಅಮ್ಮ. हाँ आई हाँ ಬಂದೆ ಬಂದೆ.
ನೋಡೋದು ನೆನ್ಪು ಮಾಡ್ಕೊಂಡು
ಹಾಂ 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 ಅಮ್ಮ,
ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ ಅಣ್ಣ.
thanks.
ಯಾವಾಗಲೂ ಅಮ್ಮಂಗೆ ಅದು ನಿಮ್ದು ಯೂಟ್ಯೂಬ್ ಹಾಕೊಡ್ಬೇಕು, ಇವತ್ತೇನ್ ಬಂದಿದೆ ತೋರ್ಸು, ಇವತ್ತೇನ್ ಬಂದಿದೆ ತೋರ್ಸು ಅಂತ ಇರ್ತಾರೆ.
ಹಾಂ, ఏడకూడదమ్మా, ఎందుకు ఏడుస్తున్నావు? ಆಯ್ ಊರ್ಕೊಂಡು.
ಅವ್ರು ಇದು ನೆನಪು.
ಸೊ ಇದೊಂದು ಹ್ಯಾಂಡಿಕ್ಯಾಪ್ ಪಾಪು ಸರ್, ಮನೆಯವರೇ ಬೇಡ ಅಂತ ಬಿಟ್ಬಿಟ್ರು ಅದನ್ನು, ಬೇಡ ನಮಗೆ ಅಂತ ಬರ್ಕೊಟ್ಬಿಟ್ಟು ಹೋಗ್ಬಿಟ್ರು ಬೇಡ.
ಹ್ಮ್
ಇದು ನಾನು ಆಗಲೇ ಟೂ ಇಯರ್ಸಿಂದ ನೋಡ್ಕೊತಾ ಇದ್ದೀವಿ. ನಾನು ಹೆಚ್ಚಾಗಿ ನೋಡ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಇಲ್ಲಿರೋರೇ ನೋಡ್ಕೊತಾರೆ, ಇವರೇ ತಾಯಿ ಅಂದ್ರೆ ಅದಕ್ಕೆ.
ನೋಡಮ್ಮ, ಎಲ್ಲ ನೀವು
ಎದೊಳೋದಿಲ್ಲ, ಕೂತ್ಕೊಳ್ಳೋದು ಇಲ್ಲ, ಏನೂ ಆ್ಯಕ್ಟಿವಿಟಿ ಇಲ್ಲ ಸರ್, ಏನು ಆ್ಯಕ್ಟಿವಿಟಿನೂ ಇಲ್ಲ, ಮಾತಾಡೋದಿಲ್ಲ, ಏನೂ ಇಲ್ಲ, ಏನು ಆ್ಯಕ್ಟಿವಿಟಿ ಚಾನ್ಸ್ ಇಲ್ಲ.
ಅಲ್ಲ, ಏನೋ ತೋರ್ಸಿದ್ರೆ ಏನಾಗುತ್ತೆ? ಚಾನ್ಸ್ ಇಲ್ಲ
ನಾವೀಗ ಅದು ಆಗೋದಿಲ್ಲ ಅಂತಲೇ ಅವ್ರು ತಂದುಬಿಟ್ಟಿರೋದು. ಊಟ ನಾವೇ ಮಾಡಿಸ್ಬೇಕು.
ಅಲ್ಲ, ಒಂದ್ಸಲ ಇನ್ನೂ ಯಾರಾದ್ರೂ ತೋರ್ಸು ಎಲ್ಲ
ಇಲ್ಲ, ಎಲ್ಲ ನಮ್ಮ ಕಡೆಯಿಂದ ಏನು ಮಾಡಬೇಕು ಎಲ್ಲ ಪ್ರಯತ್ನ ಮಾಡ್ತೀವಿ, ಬಟ್ ಇರೋವರೆಗೂ ನೋಡ್ಕೋಬೋದು ಅಷ್ಟೇ.
ಎಲ್ಲ ಕರ್ಕೊಂಡು ತೋರ್ಸ್ಕೊಂಬಂದ್ರು, ಏನು ಜುಮ್ ಅನ್ನಲಿಲ್ಲ ಪಾಪ. ಔಷಧಿ ಕೊಡ್ತಾರೆ, ಔಷಧಿ ಉಯ್ತೀವಿ, ಅದು ಸ್ವಲ್ಪ ಸರಿ ಅಷ್ಟು ಬಿಸ್ಕತ್ತು ಅಷ್ಟೇ, ಇನ್ನೇನು
ನಾವು ಆಯುರ್ವೇದಿಕ್ ಎಲ್ಲ ಟ್ರೈ ಮಾಡಿದೆ,
ಮಲಗುತ್ತಾ ಎದ್ದೇಳುತ್ತೆ
ಇಲ್ಲಿ ಇಷ್ಟೇ ಹಿಂಗೆ.
ಇಲ್ಲ ಇಲ್ಲ
ಅದು ಸ್ಟ್ರೈಟಾಗೂ ಮಲಗಲ್ಲ
ಟ್ವೆಂಟಿ ಫೋರ್ ಅವರ್ಸ್ ಹಿಂಗೆ.
ಈಗ ಹಿಂಗೆ, ಹ್ಞೂ ಹಿಂಗೆ ಊಟ ತಿನ್ನಿಸ್ಬೇಕಾದ್ರೂ ಹಂಗೇನೆ. ಏನು ಮಾಡ್ತೀವಿ?
ಇವಾಗ ಪರವಾಗಿಲ್ಲ, ಹೆಂಗೋ ಎತ್ಬೋದು ಇಳಿಸ್ಬೋದು. ಇನ್ನು ಸ್ವಲ್ಪ ದಪ್ಪ ದಪ್ಪ ಆಗ್ತಾ ಆಗ್ತಾ ತುಂಬ ಕಷ್ಟ. ಇಲ್ಲಿ ಬಂದು ಟೂ ಟೂ ಆ್ಯಂಡ್ ಹಾಫ್ years ಆಯ್ತು.
ಅಣ್ಣ ಅಣ್ಣ ಕರಿತವ್ರೆ ಕರಿತವ್ರೆ ಅಣ್ಣ.
ಚಪ್ಪಲಿ ಬಿಡಿಲ್ಲ ಇಲ್ಲಿ ಅಣ್ಣನ ಕರ್ಕೊಂಡು ಹೋಗೋಣ.
Thank you.
ಹುಷಾರಯ್ಯ.
ಯಾಕಪ್ಪ ಇಷ್ಟೊಂದು?
ಸ್ಟಾರು ಗಜ, ನೀನು ಇಷ್ಟೊಂದು ಸ್ಟಾರ್ ಆಗ್ಬಿಟ್ಟು ಹೆಂಗೋ ಗಜ.
ಸೆಲೆಬ್ರಿಟಿ ಆಗ್ಬಿಟ್ಟಿದೆ.
ಗಜ ಅಂದ್ರೆ
ಬಾಬಾ, ಏನು ಆರಾಮಿದ್ದೀರಾ?
ಎಲ್ಲೋದ್ರು ಫುಡ್ ಕಾಂಪಿಟೇಷನ್ ಅದಕ್ಕೆ ಇದಕ್ಕೆ ಬಿಟ್ಟು
ಆಶ್ರಮಕ್ಕೆ ಒಂದು ಮೆರುಗೋಣ.
ಹೌದಾ? ಹ್ಮ್ ಗಣೇಶ.
ನಮಸ್ಕಾರ ಮಾಡ್ತಾರೆ.
ಬಾಯ್ ಬಾಯ್. ಇರ್ಲಿ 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 ಬಾ, ಇರ್ಲಿ ಬಾ. ಗಣೇಶ.
ಅದಕ್ಕೆ ಅಂತ ಗಜ ಅಂತಾನೆ ಹೆಸರು ಅಣ್ಣ.
ಗಜಾನೇ ಹೆಸ್ರು ಅದಕ್ಕೆ.
ಹೋಗ್ಬೋದಾ?
ಕಟಿಂಗ್ ನೋಡೋಣ ಹೆಂಗ್ ಮಾಡ್ಸೋಣ.
ಇವರ ಮಾಡ್ಸೋದಪ್ಪ, ನಾನು ಇಲ್ಲಪ್ಪ. ಯಾವ ಮೆಂಟಲ್ ಕಟಿಂಗ್ ಅಂತ, ಮೇಕೆ ಕಟಿಂಗು.
Military cutting.
ನಾವು ಮೆಂಟಿಂಗ್ ಕಟಿಂಗ್, ಮೇಕೆ ಕಟಿಂಗ್ ಅಂತ ನಾನು.
ಏನು ಮಿಲಿಟರಿ ಕಟಿಂಗ್ ಅನ್ನು? ಮಿಲಿಟರಿ ಏನು? ಮಿಲಿಟರಿ ಕಟಿಂಗ್ ಅನ್ನು?
ಮೆಂಟೆಡ್ ಮೆಂಟೆಡ್.
ಅವ್ನು ಹೇಳ್ತಾರೆ ಕರೆಕ್ಟ್, ನೀವು ತುಪ್ಪ ಕೇಳ್ಕೊತಾ ಇದ್ದೀರಾ.
ನೀವು ಎಷ್ಟೆಲ್ಲ ಆದ್ರೆ ಹೇಳ್ರಿ, ಮಿಲ್ಟ್ರಿ ಹೇಳಲ್ಲ.
ಮಿಲ್ಟ್ರಿ ಹೇಳು, ಮಿಲ್ಟ್ರಿ ಅನ್ನು.
ಮೆಂಟಿರಿ.
ಮಿಂಟ್ರಿ ಮಿಂಟ್ರಿ. ಊಟ ಮಾಡ್ದ?
ಇಲ್ಲ, ಊಟ
ಮಾಡು ಮಾಡ್ತಿದ್ದೆ, ಅದು ಕರೆದ್ರು.
ಡಿಸ್ಟರ್ಬ್
ಇಲ್ಲ ಇಲ್ಲ ಇಲ್ಲ, ಪರವಾಗಿಲ್ಲ ಪರವಾಗಿಲ್ಲ
ಇಲ್ಲ, ಇಲ್ಲ,
ಇಲ್ವಾ?
ಪರವಾಗಿಲ್ಲ, ಮಾತಾಡ್ತೀನಿ, ಪರವಾಗಿಲ್ಲ.
ಪ್ರೀತಿ ತೋರಿಸ್ತಾರೆ, ಅದಕ್ಕೆ ನಮ್ಗೆ ಈ ಶಕ್ತಿ ಬಂದಿದೆ. ಈಗ ಮಹೇಶ್ ಅಣ್ಣ ಆಗಿರ್ಬೋದು, ನಾವಾಗಿರ್ಬೋದು, ಒಂದು ಮೂವತ್ತು ಜನ, ನಲ್ವತ್ತು ಜನ, ಐವತ್ತು ಜನ ಸಹ ನಾವು ಸಾಕ್ತಾ ಇದೀವಿ ಅಂದ್ರೆ ಜನ ನಮ್ಮನ್ನ ಅಷ್ಟು ಪ್ರೀತಿಸ್ತಾರೆ.
ಹೌದು, ಅಲ್ಲ, ಅದನ್ನ ಹ್ಯಾಂಡ್ ಓವರ್ ತಗೊಂಡ್ ಮಾಡೋದು ಅಷ್ಟು ಈಸಿ ಕೆಲಸ.
ಒಂದು ಅನಾಥಾಶ್ರಮದಲ್ಲಿ ಜಾತ್ರೆ ನಡೀತಂದ್ರೆ ಇಷ್ಟೊಂದು ಜನ ಎಲ್ಲೆಲ್ಲಿಂದನೋ ಬಂದಿದ್ದಾರೆ ಅಂದ್ರೆ ಅದಕ್ಕೆ ಅದು ಯಾವ ಥರ ನಾವು ಪ್ರೀತಿ ಅಲ್ವಾ ಅದು? ಅದು
ಅದಕ್ಕೆ ಮೇನ್ ಕಾರಣ ನೀವು, ಮಹೇಶ್, ಅಲ್ಲಿರೋ ಅವರು ಒಬ್ರು ಆ ಒಂದು ತಗೊಂಡಾಗೆ ಅದು ಬರೋದಿಲ್ಲ. ಅದು ಜವಾಬ್ದಾರಿ ಇಲ್ಲ ಅಂದ್ರೆ ಆಗಲ್ಲ, ಎಷ್ಟೇ ನಾವು ಇದು ಮಾಡಿದ್ರು ಕೂಡ ಅಲ್ಲ.
ಸೇವೆ ಮಾಡ್ತಾ ಹೋದ್ರೆ ದೇವರು ನಮಗೆ ಸಹಕಾರ ಕೊಡ್ತಾರೆ, ಆಶೀರ್ವಾದ ಮಾಡ್ತಾರೆ.
ಹೌದು.
ಸೊ ಆ ಕೆಲಸನೇ ಇವತ್ತು ಆಗ್ತಾ ಇದೆ ಅಷ್ಟೇ.
ಒಳ್ಳೆ ನಿಮಗೂ ನಿಮ್ಮ ಮಕ್ಕಳಿಗೆ ಆಯ್ತು, ಮುಂದೆ ಎಲ್ಲರಿಗೂ ಒಳ್ಳೇದಾಗುತ್ತೆ. ಇದರಲ್ಲಿ ಯಾರ್ಯಾರು ಭಾಗಿಯಾಗಿರ್ತಾರೆ ಎಲ್ಲರಿಗೂ ಒಳ್ಳೇದಾಗುತ್ತೆ.
ಏನೋ ನಮ್ಮ ಟೀಮ್ ವರ್ಕ್ ಅಷ್ಟಿದೆ.
ಟೀಮ್ ಹಂಗಿದೆ.
ಅದೇ ಅದೇ.
ಸ್ನೇಹಿತರು ಅಣ್ಣ, ನಾವೇನ್ ವರ್ಕ್
ನೋಡ್ರಿ, ಆ- ಆ ಅಮ್ಮ ಪಾಪ ಅದ್ರ ತಕ್ಕ ಎಷ್ಟೇ ನಾವು ಚೆನ್ನಾಗಿ ನೋಡಿದ್ರು ಆ ನೋವು ಅನ್ನೋದು ನಾವು ಮರೆಸ್ತೀವಲ್ಲ.
ಹೌದು ಹೌದು.
ಈಗ ನೀವಿದ್ದಾಗ ಸಡನ್ ನೋಡ್ರಿ, ನಾವು ಎಷ್ಟು ಚೆನ್ನಾಗಿ ನೋಡಿದ್ರು ಆ ಮಕ್ಕಳದು ಜ್ಞಾಪಕ ಬಂದಾಗ ತಡಿಯಕ್ಕಾಗಲ್ಲ.
ಆ, ಕಣ್ಣಲ್ಲಿ-
ಅವಾಗ ನೀವು ಸಾಂತ್ವನ ಎಲ್ಲಿ ಹೇಳ್ತೀರಲ್ಲ, ಅದು ಬಹಳ ಇದು ಪಾಪ. ಹಂಗೆ ಅವರು ಈ ಟೈಮನ್ನು ಕಳೀತಾರಲ್ಲ, ಅಟ್ಲೀಸ್ಟ್ ಆ ಪೀರಿಯಡ್ ಅನ್ನ ನೀವು ಚೆನ್ನಾಗಿ ನೋಡ್ಕೊಂತೀರಲ್ಲ.
ಅಟ್ಲೀಸ್ಟ್ ನಾವು ಅವ್ರಿಗೆ ಹೊಟ್ಟೆಗೆ ಹಸು ಆಗ್ದಂಗೆ, ಚಳಿ ಆಗ್ದಂಗೆ ಅವ್ರಿಗೆ ಆ ಥರ ನಾವು ಸೆಕ್ಯೂರ್ ಮಾಡಿದ್ರೆ
ಜೊತೆಗೆ ಮಾ- ಮಾನಸಿಕ ಅನ್ನೋದನ್ನ ನೀವು ಕ್ಲಿಯರ್ ಮಾಡ್ತೀರಿ.
ಹೌದು ಹೌದಾ.
ಅದು ಬಹಳ ಇದು. ಯಾಕಂದ್ರೆ ಅವ್ರಿಗೆ ಅದರಲ್ಲೇ ಕೊರಗೋಗ್ಬಿಡ್ತಾರೆ ಹಿಂದೆ ಏನೇ ನಡೆದಿದ್ದನ್ನ.
ಹೌದಣ್ಣ.
ಈಗ ಏನೇ ತಿಳಿದೇ ಅವ್ರು ಸುಮ್ಮನೆ ಅಲ್ಲೇ ಇದ್ರೆ ಪರವಾಗಿಲ್ಲ. ಗೊತ್ತಿಗೆ ಹೇಳಿದ್ರಲ್ಲ ತಾಯಿದು ಹಂಗೆ ಅಂತ ಪರಿಸ್ಥಿತಿ ಅವ್ರು ಇಲ್ಲಿ ಇದ್ದೇ ಇರ್ತಾರೆ, ಅಲ್ಲೊಬ್ರು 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 ಅವ್ರಿಗೆ.
ಏನಂದ್ರೆ ಆರು ತಿಂಗಳು ವರ್ಷದಲ್ಲಿ ಏನ್ ಬಂದಿದಾರಣ್ಣ, ಅವರೇ ಅವ್ರ ಮಕ್ಕಳನ್ನ ಅವ್ರ ಇವ್ರ ನೆನ್ಸ್ಕೊಳ್ಳೋದಣ್ಣ. ವರ್ಷ ದಾಟಿರೋರೆಲ್ಲ ಇವರೇ ಇವಾಗೆಲ್ಲ.
ನೀವೆಲ್ಲ ಪಾಪ.
ಬ್ಯುಸಿಯಲ್ಲಿ ಆರಾಮಾಗೆಲ್ಲ ಮುಗಿಸ್ಕೊಂಡು.
ಬರೋಣ. ಬಹಳ ಸಂತೋಷ ಆಯ್ತು. Thanks. ನನಗೆ ಹೇಳ್ತಾ ಇದ್ರು ಅವಾಗಿಂದ.
ಸ್ವಲ್ಪ ಬನ್ನಿ. ಇಲ್ಲ ಇಲ್ಲ, ಪರವಾಗಿಲ್ಲ ಪರವಾಗಿಲ್ಲ. ಮತ್ತೆ.
ಹೌದು.